ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಜಿ ಎಚ್ ಪಿ ಎಚ್ ಬೆಳೆದಾರ ಅಲ್ಲಿ ಒಂದು ಆಟದ ಮೈದಾನ ಐತೆ ಅಲ್ಲೆಲ್ಲ ಕಾರ್ಗಳು ಗಾಡಿಗಳು ಎಲ್ಲ ಬಂದು ನಿಂತ್ಕೊಳ್ತವೆ ಅಲ್ಲೆಲ್ಲ ನಮಗೆ ಆಟ ಆಡೋಕೆ ಜಾಗ ಇಲ್ಲ ಮದುವೆ ಮದುವೆ ನಡೆಯುತ್ತಲ್ಲಿ

ಬಾ ಶಾಲೆಗೆ ನಾನು ಕಾಂಪೌಂಡ್ ಮಾಡಿಸ್ತೀನಿ ಅಂದ್ರು ಮಾಡಿಸ್ಲಿಲ್ಲ ಮಾಡ್ಸಿಲ್ಲ ಇಲ್ಲ ಅದಕ್ಕೆ ಪತ್ರ ಬರ್ತು ಸಿಎಂ ಮತ್ತೆ ಇವರಿಗೆ ಬರ್ದ್ರಾ ಪಿಎಂ ಗೆ ಪಿಎಂ ಗೆ ಇಲ್ಲಿ ಏನು ಇಲ್ಲಿ ಏನು ಮಾಡ್ದೆ ಈಗ ಇಲ್ಲಿ ಬಂದು ಪತ್ರನ ಆಗ್ದೆ ಇಲ್ಲಿ ಈ ಬಾಕ್ಸ್ ತಗ್ದ ಹ್ಮ್ ಪೋಸ್ಟ್ ಮಾಡ್ದ ಹ್ಮ್ ಓಕೆ ಕ್ಲಾಸ್ ಹಾಕ್ ಮೇ ಕಾಂಪೌಂಡ್ ಬೇಕು ಹ್ಮ್ ಆಗ ಅವರು ಕಾಂಪೌಂಡ್ ಕಟ್ಟಲಿಲ್ಲ ಅಂದ್ರೆ ನಾನು ಶಾಲೆಗೆ ಹೋಗಲ್ಲ